ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇವತ್ತು ಬೆಳಿಗ್ಗೆ ಎದ್ದು ವ್ಲಾಗ್ ಮಾಡಾಕತ್ತೀನಿ. ಭಾಳ ತಾತಿ ಎದ್ದು ಆಲ್ರೆಡಿ ನಮ್ಮ ಮನೆಯವ್ರು ಹೋದ್ರು ಆಫೀಸಿಗೆ, ಬಾಕ್ಸು ಕೂಡ ಕೊಟ್ಟು ಕಳಿಸಿದೆ ಅವ್ರಿಗೆ ಲಂಚ್ ಬಾಕ್ಸು. ಈಗ ನಮಗೆ ಮಾಡ್ಕೊಳಕತ್ತೀನಿ. ಈರುಳ್ಳಿ ಫ್ರೈ ಮಾಡಾಕತ್ತೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕೀನಿ ಎಣ್ಣೆಗೆ. ಇಲ್ಲಿ ಎರಡು ಟೊಮೆಟೊ ಹೆಚ್ಚಿಟ್ಕೊಂಡಿನಿ, ಕೊತ್ತಂಬರಿ ಎಲ್ಲ ಐತಿ, ಕರಿಬೇವಿಲ್ಲ ಖಾಲಿ ಆಗೈತಿ. ಸ್ವಲ್ಪ ಈರುಳ್ಳಿ ಫ್ರೈ ಆಗ್ಬೇಕು. ಇಲ್ಲಿ ನೋಡ್ರಿ, ರಾತ್ರಿ ಮಾಡಿದ್ನಲ್ಲ ಇದು ಅಲಸಂದಿ ಕಾಳು ಪಲ್ಯ, ಒಬ್ರಿಗೆ ಆಗಷ್ಟು ಅಷ್ಟೇ ಉಳೀತು. ಅವ್ರಿಗೆ ಬಾಕ್ಸ್ ಕಟ್ಕೊಂಡು ಹೋದ್ರಲ್ಲ, ಹಾಗಾಗಿ ಸಾಂಬಾರು ಸ್ವಲ್ಪ ಐತಿ, ಇದೊಂದು ಸ್ವಲ್ಪ ಅನ್ನ ಐತಿ. ಆಮೇಲೆ ಚಪಾತಿ ಮಾಡಿದ್ದೆ, ಚಪಾತಿ ಮಾಡೀನಿ. ನಮಗೆ ಪಲ್ಯ ಇಲ್ಲಲ್ಲ, ಜಾಸ್ತಿ ಇಲ್ಲ, ಇದು ಸ್ವಲ್ಪ ಐತಿ, ಮೂರು ಜನಕ್ಕೆ ಸಾಲಲ್ಲ. ಅದಕ್ಕೆ ಒಂದು ಸ್ವಲ್ಪ ಟೊಮೆಟೊ ಗೊಜ್ಜು ಮಾಡಿದ್ರಾಯ್ತು, ಚಪಾತಿ ಜೊತೆ ಚೆನ್ನಾಗಿರ್ತೈತಿ ಟೊಮೆಟೊ ಗೊಜ್ಜು. ಹಂಚ್ನ್ಯಾಗ ಇದನ್ನು ಮಾಡಿದ್ನಲ್ಲ, ಏನಪ್ಪ ಅಂದ್ರೆ ಚಪಾತಿ, ಅದ್ರಾಗ ಮಾಡಿದ್ರೆ ಆಯ್ತು ಬಿಡು, ಮತ್ತು ಇನ್ನೇನು ಕಡಾಯಿಗೆ ಯೂಸ್ ಮಾಡೋದು ಅಂಥೇಳಿ ಇದ್ರಾಗ ಮಾಡಾಕತ್ತೀನಿ ನೋಡಿರಿ. ಕಬ್ಬಿಣದ ಹಂಚ್ನ್ಯಾಗ ಮಾಡಿದ್ರೆ ಚೆನ್ನಾಗಿರ್ತಾವೆ ಊಟ ಅಡಿಗೆ ನೋಡಿರಿ. ಎಣ್ಣೆನ ಆಚೆ ಈಚೆ ಜಾಸ್ತಿ ಸಿಡಂಗಿಲ್ಲ ನೋಡಿರಿ, ಸ್ವಚ್ಛ ಐತಿ, ಅಗ್ಲ ಆಗುತ್ತಲ್ಲ ಅದಕ್ಕೆ. ಒಂದು ಈರುಳ್ಳಿ ಬಿತ್ತಿಲ್ಲ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಈರುಳ್ಳಿ ಹೆಚ್ಕೊಂಡಿದ್ದಿಲ್ಲೇ ಐತಿ ಸಿಪ್ಪಿ ನೋಡಿರಿ, ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡೀನಿ. ಒಂದೇ ಕೈಲೇ ಮಾಡಾಕತ್ತೀನಿ, ಟ್ರೈಪಾಡ್ ಇದನ್ನು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದಾಗ ಘನ ಪದ್ಧತಿ ಎಲ್ಲ ಸಿಡ್ದಾಡ್ಬಿಡ್ತೈತಿ, ಚೆನ್ನಾಗಿರುತ್ತೆ ಟೊಮೆಟೊ ಗೊಜ್ಜು. ಟೊಮೆಟೊನು ಚೆನ್ನಾಗಿದ್ವು ಎರಡು, ಇದು ಎರಡು ಅಂತ ನೋಡಿ ಮಣ್ಣು ತೊಗೊಂಬಂದಾರ, ಎಂತಿಂಥವು ಅದಾವ. ಒಂದು ಒಂದು ಟೊಮೆಟೊ ಯೂಸ್ ಮಾಡಿದ್ರೆ ಸಾಕು ಸಾಂಬಾರಿಗೆ ಪಲ್ಯಕ್ಕೆ, ಅಷ್ಟು ದೊಡ್ಡ ದೊಡ್ಡ ಕೆಂಪು ನೋಡಿರಿ. ಜೀರಿಗೆದು ನಾನು ಹುಳ ಮಾಡಿದ್ದೆ, ಸಣ್ಣ ಹುಳ ಕುಂದಿರ್ತಾವಲ್ಲ ಅವು ಜೀರಿಗೆ ಈಗ ಒಗ್ಗರಣೆ ಕೊಟ್ಟಿನಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಲ್ಲ, ಸಿಡ್ದಾಡ್ಬಿಡ್ತೈತಿ. ಈಗ ಟೊಮೆಟೊ ಹಾಕ್ತೀನಿ ನೋಡಿರಿ. ಟೊಮೆಟೊ ಹಾಕಿದೆ, ಇದು ಫುಲ್ ಸಾಫ್ಟ್ ಆಗಬೇಕು ಟೊಮೆಟೊ. ಸ್ವಲ್ಪ ಉಪ್ಪು ಹಾಕ್ತೀನಿ, ಉಪ್ಪು ಅರಿಶಿನ.
ನೋಡಿರಿ, ಉಪ್ಪು ಹಾಕೀನಿ ಈಗ, ಸಣ್ಣ ಉಪ್ಪು. ಸ್ವಲ್ಪ ಅರಿಶಿನ ಹಾಕ್ತೀನಿ. ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಆಮೇಲೆ ಮಸಾಲೆ ಐಟಮ್ ಹಾಕ್ತೀನಿ. ಸಾಫ್ಟ್ ಆಕ್ಕವು ಟೊಮೆಟೊ ಹೋಳು ಎಲ್ಲ ಸಾಫ್ಟ್ ಆಕತಿ. ಪಾತ್ರೆ ಜಾಸ್ತಿ ಮಾಡ್ಕೊಂಡ್ರೆ ನಾನೇ ತಿಕ್ಕೋದು ಸಾಯಂಕಾಲ ಮಧ್ಯಾಹ್ನ, ಅದಕ್ಕೆ ಇದ್ರಾಗ ಮಾಡಾಕತ್ತೀನಿ. ಇದನ್ನು ಹಿಂಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ರೆ ಒಂದು ಐದು ನಿಮಿಷ ಮುಚ್ಚಿಟ್ನೆ ಅಂದ್ರೆ ಚೆನ್ನಾಗಿ ಇದಾಕತಿ, ರಸನೂ ಬಿಡುತ್ತೆ ಮತ್ತು ಸಾಫ್ಟ್ ಆಗುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿನಿ, ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಸ್ಪೂನಷ್ಟು ಇದು ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಇದನ್ನು ಹಾಕ್ಕೊತೀನಿ ಸಾಂಬಾರು ಪುಡಿ. ಘಮ ಘಮ ಅಂತೈತೆ ನೋಡಿರಿ ಹಾಕಿದ ಗುಟ್ಲೆ. ಚಪಾತಿ ಅನ್ನ ಎಲ್ಲದಕ್ಕೂ ಬರ್ತೈತಿ. ಈಗ ಮುಖ ತೊಳ್ಕೊಂಡು ನವ್ಯಾಗ ಮುಖ ತೊಳಿಸಿ ಕುಂದ್ರಸೀನಿ. ಅಲ್ಲೇ ಭಾಳ ತತ್ತಿ ಎದ್ದಕ್ಕೆ ಎಣ್ಣೆ ಬಿಟ್ಕೊಂಬರೋವರೆಗೂ ಫ್ರೈ ಮಾಡಬೇಕು, ಮುಚ್ಚಿಡ್ತೀನಿ ನೋಡಿರಿ. ಈಗ ಇದು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಟೊಮೆಟೊ ಎಲ್ಲ ಮೆತ್ತಗಾಗೈತೆ ನೋಡಿರಿ, ಬಿಟ್ಕೊಂಬಂದೈತಿ ಮೆತ್ತಗಾಗಿ. ಗಟ್ಟಿ ಇತ್ತು ಅದು ಟೊಮೆಟೊ, ಹಾಗಾಗಿ ಘಮ ಘಮ ಅಂತೈತಿ. ತಿನ್ನೋದಷ್ಟೇ ಕೆಲಸ ಈಗ. ಕೊತ್ತಂಬರಿ ಸೊಪ್ಪು ಹಾಕಿದ್ದೆ.
ಹ್ಞೂ
ಅಷ್ಟು ಹಚ್ಲ ನಿನಗೆ?
ಹ್ಞೂ
ಅಷ್ಟು ತಿಂತೀಯಾ?
ಹ್ಞೂ.
ಒಂದು ಸ್ವಲ್ಪ ಬಿಸಿ ಅದು ಟೊಮೆಟೊ ಬ
ಬೇಡ, ಟೊಮೊಟೊ ಆಗಲ್ಲ.
ನಿಂದ ಇದು ನಿನ್ನೆ ರಾತ್ರಿ ತಿನ್ನಲಿಲ್ಲ ನೀನು. ನಿನ್ನ ರಾತ್ರಿ ನೀ ತಿಂದಿದ್ದೆ ಅಂದ್ರೆ.
ಅಪ್ಪಂಗೆ ಹೆಂಗೆ ಕೊಟ್ಟು ಕಳಿಸಿದಿ?
ಅಪ್ಪದ ಪಲ್ಯ ಚಪಾತಿ, ಅದೇ ಪಲ್ಯ ಜಾಸ್ತಿ ಮಾಡಿದ್ದೆ.
ಏನು ಪಲ್ಯ?
ಇದು ಘಮ ಘಮ ಅಂತೈತಿ ನೋಡಿ, ಚೆನ್ನಾಗಿರ್ತೈತಿ. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು. ಏನು
ಹ್ಞೂ, ಆಮ್ಯಾಗ.
ಒಂಚೂರು ತಿನ್ನು.
ಆಮ್ಯಾಗ ಅನ್ನಗುಟ್ಟ.
ಅನ್ನ ಕೊಟ್ಟಾಗ ಅನ್ನದ ಊಟ ಇದೇ ಆದಂಗೆ ಆಗ್ತೈತಿ ಟೊಮೆಟೊ ರೈಸ್.
ಹ್ಞೂ, ಮೂರಾಕ್.
ಈಗ ಎರಡು ತಗೋ, ಮೂರು ಹಾಕ್ಬಾರ್ದು, ಆಮೇಲೆ ಒಂದು ಹಾಕೊಂತಿ. ಹ್ಞೂ
ಹ್ಞೂ
ಸೌತೆಕಾಯಿ ಎಲ್ಲ ಖಾಲಿ ಆಗ್ಯಾವು, ಅದ ನೆನಪಾಕತಿ.
ಹ್ಞೂ
ಶೇಂಗಾ ಚಟ್ನಿ ಪುಡಿ
ಹ್ಞೂ ಮೊಸರು ಆಹಾ
ಬೇಡ,
ಬೇಡ.
ಕಸ ಮಾಡೈತಿ, ಇನ್ನೊಂದು ಸ್ವಲ್ಪ ಉಳ್ದೈತಿ. ವಾ ಬಂದೆ, ಹಾಕೊಂಡ್ ಬರಾಕತ್ತೀನಿ.
ತಗೋ, ನೀರಿಲ್ಲ ಐತಿ.
ಹ್ಞೂ ವಾ ಬಂದೆಮ್ಮ, ಬಂದೆ ಬಂದೆ. ಹಾಂ ಹೊಟ್ಟೆ ಸತ್ಯ. ಹ್ಞೂ ಕಾಲು ಮಡ್ಚ್ಕೊಂಡು ಕುಂದ್ರಂಗಿಲ್ಲ. ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ಆಗೈತಿ. ನಮ್ಮಮ್ಮ ಮಕ್ಕೊಂಡಾರ. ನಮ್ಮ ನಾವೇ ನೋಡ್ರಿ ಎದಕ್ಕುಂತಾಳ. ನಮ್ಮ ಮಮ್ಮಿಗೆ ಹುಷಾರಿಲ್ಲ, ಕಾಲು ನೋವು ಸಾಕತೈತಿ, ತಲೆನೋವು ಬಂದೈತಿ, ಸುಸ್ತಾಗೈತಿ. ಅದ್ರಾಗ ನಮ್ಮ ಅಕ್ಕನ ಕೆಲಸ ಮಾಡಿದರು. ಮತ್ತು ಇಕ್ಕಿ ನಮ್ಮ ಮಮ್ಮಿನ ಮಾತು ಮಲ್ಗೋಕೆ ಬಿಡವಲ್ಲು ನೋಡ್ರಿ ಇಕ್ಕಿನ. ನಾವೇ ನೀನು ಹೌದಿಲ್ಲ ಮಕ್ಕೊಂಡಾರ ನೋಡ್ರಿ. ಅದ್ರಾಗ ನಮ್ಮ ಅಕ್ಕನ ಸೇವೆ ಅದೆಲ್ಲ ಮಾಡಿ ಮತ್ತೆ ಮಕ್ಕೊಂಡಾರ. ಹ್ಞೂ, ಈಕಿ ನಮ್ಮ ಮಮ್ಮಿನ ಎಬ್ಸಾಕುಂತಾಳ ನೋಡ್ರಿ. ಮತ್ತು ಊಟ ಮಾಡಿಸಿದ್ರು, ಜಳಕ ಮಾಡಿಸಿದ್ರು. ಏಯ್ ಬಿಡು, ನಮ್ಮ ಮಮ್ಮಿನ ಮಕ್ಕೊಳಕ ಬಿಡು.
ಚಳಿ ಚಳಿ. ಹ್ಞೂ
ವಿಡಿಯೋ ಮಾಡಾಕತ್ತೀನ್ಮಾ.
ಹ್ಞೂ ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ ಆಗೈತಿ. ಶುಂಠಿ ಚಾ ಕಾಸಿನಿ, ಹಾಲಿಗೆ ಇಟ್ಟಿದ್ದೆ. ಅದನ್ನೆಲ್ಲ ತೊಳೆದು ಇದನ್ನೆಲ್ಲ ಹೊಂದು ಮಾಡಿಸ್ಕೊಳಕತ್ತಿದ್ದೆ. ನಮ್ಮ ಅಪ್ಪ ಬಂದರು, ತಿಕ್ತಿ ನಾನು ನೀನು ಓದ್ಕೊಂಡ್ರು. ಇಲ್ಲಿ ನೋಡ್ರಿ, ನಮ್ಮ ನಾವು ಮಕ್ಕೊಂಡಾಳ. ಶುಂಠಿ ಚಾಕ ಹೆಂಗೈತಿ ಚಾ?
ಹ್ಞೂ ಕುಡ್ದಿಲ್ಲ
ಮಳೆ ಏನ? ಹ್ಞೂ, ಮಳೆ ಹಿಂಗೈತಿ ಶುಂಠಿ ಚಾ.
ಕುಡ್ದಿಲ್ಲಮ್ಮ ಬ್ರೆಡ್.
ಹ್ಞೂ, ನಮ್ಮ ನಾವೇನೋ ಮಕ್ಕೊಬಿಟ್ಟಾಳ, ಚಳಿ ಜ್ವರ ಬಂದೈತಿ ನೋಡ್ರಿ. ನಾನು ಸ್ಯಾಂಡ್ವಿಚ್ ಥರ ಮಾಡ್ಕೊಂಡು ಮೇಯೋನೀಸ್ ಹಾಕ್ಸ್ಕೊಂಡು ತಿಂತೀನಿ ಫ್ರೆಂಡ್ಸ್.
ಬಾಯಾಗ ಐತಲ್ಲ, ತಿನ್ನಿ ಇದನ್ನು.
ಫ್ರೆಂಡ್ಸ್ ಮಾ ಅದು ಗಲ್ಲದ ಹತ್ರ ಇರೋ ಟಿಕ್ಲಿ ತಕ್ಕೋ.
ಹೊಳ್ಳಿಲ್ಲ ಹಚ್ಚಿಲ್ಲ ನೀನು.
ಹ್ಞೂ ನಮ್ಮಪ್ಪ ಕಸ ಗುಡ್ಸಕೂತಾರ, ಮುಸ್ರಿ ತಿಕ್ಕಿ ಪಾ.
ಹ್ಞೂ
ನಮ್ಮ ಮಮ್ಮಿ ಚಹಾ ಕಾಸಿದ್ನಲ್ಲ, ಚಹಾ ಬ್ರೆಡ್ಡು ತಿಂದು ನಾವು ಹೆಂಗೆ ತಿನ್ನಿಸಿ ವಿಕ್ಸ್ ಹಚ್ಚಿಸ್ಕೊಂಡ್ರು ತಲೆಗೆ ತಲೆಗೆ ಮತ್ತು ಪಾದಕ್ಕೆ. ಈಗ ಮಕ್ಕೊಂಡಾರ, ಹೊಚ್ಚ ಮಲಗಿಸೀನಿ. ನಮ್ಮಪ್ಪ ತಗದಿ ಜ್ವರ ಐತೋ ಇಲ್ಲ ಅಂತ ನೋಡಿದರು. ಐತೇನಪ್ಪ ಜ್ವರ?
ಹ್ಞೂ
ಹ್ಞೂ ನೋಡ್ರಿ ಇಲ್ಲಿ ಮಕ್ಕೊಂಡಾರ. ನಮ್ಮ ನವ್ಯವನ್ನ ಹೊರಕ್ಕೆ ನಿಂದಿಸ್ಬಿಟ್ಟೆ, ಯಾಕಂದ್ರೆ ಇಲ್ಲೇ ಬೆಡ್ ಮ್ಯಾಗಿದ್ಲು, ಮತ್ತು ಕುಂತು ಕುಂತು ಸೊಂಟ ನೋವು ಬರಬಾರ್ದು ಅಂತಂದು ಹೊರಗೆ ಕರ್ಕೊಂಡೋಗಿ ನಿಂದ್ರಿಸೀನಿ. ಮಳೆ ಬಂತು, ನಿಂತೈತೆ ಈಗ. ಸಿಗ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಪ್ಪ ಆಮ್ಲೆಟು ಹಾಕಿದ್ರು. ನ
ಜಾಸ್ತಿ ಆಕೈತಿ ಆಮ್ಲೆಟ್.
ಹ್ಞೂ ಏನಾಯಿತು?
ಉಂಡು ಬಾ ನೀನು.
ಹ್ಞೂ ಅಂತೀನಿ, ಏನೋ ಅಂದಿಲ್ಲ.
ಆಮ್ಲೆಟ್ ಜಾಸ್ತಿ ಆಕೈತಿ, ದೊಡ್ಡದೈತಿ.
ಹ್ಞೂ ತಿನ್ನು ನೋಡಿ ತುಂಬ. ಕಟ್ಟಿನ ಸಾರು, ಅಣ್ಣ ಬಿಸಿ ಬಿಸಿ ಅನ್ನ, ಸಾಂಬಾರು ಬಿಸಿ ಮಾಡೈತಿ, ಅದ್ರ ಜೊತೆ ಆಮ್ಲೆಟು.
ಹೊರಗೆ ಹೋದ್ರೆ ಚಳಿ ಆಕೈತಿ, ಅದಕ್ಕೆ ಇಲ್ಲೇ ಕುತ್ಕೊಂಡು ತಿನ್ನಾಕತ್ತೀನಿ.
ಹ್ಞೂ ನಾವೇನು ಕರ್ಕೊಬರ್ಲೇನೋ, ಅಕ್ಕಿ ನಮ್ಮ ಊಟ ತಿಂತಾಳೋ ಇಲ್ಲ.
ತಿನ್ನಿಸ್ರಿ ಅವ್ವ ಇವತ್ತೊಂದಿನ.
ಅಲ್ಲ, ಅಕ್ಕಿ ತಿನ್ನೋದಿಲ್ಲಲ್ಲ, ಅದೊಂದು ಪ್ರಾಬ್ಲಮ್ಮು.
ತಿಂತ ಹಸು ಆದ್ರೆ ಎಲ್ಲ ಕುಟಾಗ ತಿಂತ.
ನಾನು ಊಟ ಮಾಡಿಸ್ತೀನಿ ತಗೊಂಡು.
ಹ್ಞೂ
ನಮ್ಮಪ್ಪ ಆಮ್ಲೆಟ್ ಹಾಕಕೂತಾರಲ್ಲಿ. ಹೆಂಗಾಗೈತೆ ಆಮ್ಲೆಟ್? ಮಸ್ತಾಗೈತೆ.
ಹ್ಞೂ ಬಾಯಿಗೇನ ರುಚಿನ ಬರೋಲ್ಲ, ಜ್ವರ ಅದಾವಲ್ಲ. ಹ್ಞೂ ಸಪ್ಪು ಸಪ್ಪು ಬಾಯಿ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ, ರಾತ್ರಿ ಊಟ ಇಷ್ಟ.
ಹ್ಞೂ.
ಹಂಗೆ
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಪ್ಪ ನನಗೆ ಎಗ್ ಫ್ರೈ ಮಾಡಿಕೊಟ್ಟಾರ. ಯಾಕಂದ್ರೆ ನಾನು ಟೊಮೊಟೊ ಗೊಜ್ಜು ತಿನ್ನೋಲ್ಲಲ್ಲ, ಅದಕ್ಕೆ. ನೋಡ್ರಿ ಇಲ್ಲಿ ಅವ್ರು ಊಟ ಮಾಡಾಕೂತಾರ.
ಅಕ್ಕನ ನೈಂಟಿ.
ಅಕ್ಕ ನೈಟಿ ಬೇಕಾ? ತಡಿ ತಗೊಬಂದೆ. ಇಲ್ಲಿ ನಮ್ಮಮ್ಮ ಮಕ್ಕೊಂಡಾರ. ನಾವೇನು ನೈಟಿ ಇಲ್ಲ ಐತಿ, ಮಕ್ಕೊಂಡಾರ ನೋಡ್ರಿ ನಮ್ಮಮ್ಮ. ಲೈಟು ಬೇಡ, ಯಾವ ಜೀರೋ ಬಲ್ಬು ಬೇಡ, ಆಫ್ ಮಾಡ್ಕೊಂಡು ಹೋಗಂತಂದು ಹೇಳಿದ್ರು. ಆಫ್ ಮಾಡ್ಕೊಂಡು ಬಂದೆ ಊಟಕ್ಕೆ. ತಗೋ ನವ್ಯಾ, ಹೆಂಗಾಗೈತಿ?
ಆಮ್ಲೆಟ್ ಹಾಕ್ಕೊಂಡಾರ, ನಮಗೆ ಎಗ್ ಫ್ರೈ ಹೇಳಿದ್ನಲ್ಲ, ಅನ್ನ ಸಾಂಬಾರು ನಮ್ಮ ನಾವೇ ತಿನ್ನಕತ್ತ. ಬನ್ನಿ ಫ್ರೆಂಡ್ಸ್, ತಿನ್ನೋಣ ಎಲ್ಲರೂ. ಹಿಂಗೆ ತಿನ್ಕೊಬಿಡ್ರಿ. ಸೂಪರ್. ಊಟ ಮಾಡಿ ಸಿಗ್ತೀವಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿರಿ, ನಮ್ಮ ಮನೆಯವರು ಇಡ್ಲಿ ತಂದು ಕೊಟ್ಟು ಹೋಗ್ಯಾರ. ನನಗೆ ಎರಡು ಇಡ್ಲಿ, ನವ್ಯಾಗ ಎರಡು ಇಡ್ಲಿ. ಅವರು ಪುರಿ ತೊಗೊಂಡಿದ್ರು, ಪುರಿ ತಿಂದು ಹೋದ್ರು ಅವರು. ಎದ್ದೇಳೋಕ್ಕಾಗಲಿಲ್ಲ ನನಗೆ ಇವತ್ತನ. ಇದು ವಡೆ ಬಿಚ್ಚಿಲ್ಲ ಇನ್ನೂ, ವಡೆ ತಂದು ಕೊಟ್ರೆ. ನಮಿತಾಗ ಒಂದು ರೈಸ್ ಬಾತ್ ತೊಗೊಂಬಂದಿಟ್ಟಾರ. ಆಕಿ ಮಧ್ಯಾಹ್ನ ಬರ್ತಾಳೆ ಒಂದು ಹನ್ನೆರಡು ಗಂಟೆ ಮೇಲೆ. ಬಂದಮೇಲೆ ಆಕಿ ತಿನ್ನಕ್ಕೆ ಬೇಕಲ್ಲ ಅಂತ ಹೇಳ್ಬಿಟ್ಟು ತಂದಿಟ್ರೆ. ನವ್ಯಾಗ ತಿನ್ನಿಸ್ತೀನಿ ಈಗ. ಒಂಚೂರು ಕಡಿಮೆ ಆಗೈತಿ ಜ್ವರ ಇವತ್ತು. ನಿನ್ನ ಟ್ಯಾಬ್ಲೆಟ್ ತೊಗೊಂಬಿಟ್ಟೆ. ಟ್ಯಾಬ್ಲೆಟ್ ತೊಗೊಂಡು ಆರಾಮಾಗಿ ಇನ್ನೊಂದು ಸ್ವಲ್ಪ, ಇನ್ನು ಇದು ಇಲ್ಲ, ಶಕ್ತಿ ಇಲ್ಲ. ಓ ಮೈಕೈ ಎಲ್ಲ ನೋವು ನಿನ್ನೆ. ತಿನ್ನವ, ಲಗು ಲಗು ತಿನ್ನು, ಕುಂದ್ರಕ್ಕಾಗಲ್ಲ ಜಾಸ್ತಿ ಹೊತ್ತು. ಲಗು ಲಗು ತಿನ್ಬೇಕಾ ನವಕ್ಕ? ಹ್ಞೂ ಅವರಿಗೆ ತಿನ್ನಿಸ ಹೋಗೋಕೆ ಟೈಮ್ ಆಗುತ್ತೆ, ಅದಕ್ಕೆ ತಂದು ಕೊಟ್ಟು ಹೋದ್ರೆ ತಿನ್ನಿಸು ನೀನೇ ಹಂಗೆ ಕುತ್ಕೊಂಡು ಅಂತಂದು. ಹ್ಞೂ ತಿಂತಾಳೆ, ಹೊಟ್ಟೆ ಹಸ್ತೈತಿ ನೋಡಿ. ಮುಖ ಎಲ್ಲ ಬಾತ್ಬಿಟ್ಟೈತಿ, ಜಾಸ್ತಿ ಹೊತ್ತು ಮಕ್ಕೊಂಡಿನಲ್ಲ ನೀನು, ಇಡೀ ದಿನ ಮಕ್ಕೊಂಡಿನಿ, ಹಂಗಾಗಿ ಮುಖ ಎಲ್ಲ ಒಂಥರ ದರ್ದಾರ ಆಗ್ಬಿಟ್ಟೈತಿ, ನಿದ್ದೆ ಜಾಸ್ತಿ ಆಗಿದ್ದಕ್ಕೆ. ಮೈಕೈ ಎಲ್ಲ ನೋವು ನಿನ್ನೆ. ಸೊ ಇದು ಸುಸ್ತು, ಇವತ್ತಿನ್ನೂ ಒಂದು ಸ್ವಲ್ಪ ಸುಸ್ತೈತಿ. ಟ್ಯಾಬ್ಲೆಟ್ ನೋಡ್ತೀನಿ. ಜ್ವರ ಏನು ಇಷ್ಟು ಅಷ್ಟಿಲ್ಲ, ಆ ಚಳಿ ಜ್ವರ ಇದ್ದು ನಿನ್ನೆ, ಇವತ್ತು ಚಳಿ ಜ್ವರ ಇಲ್ಲ, ಆರಾಮಾಗಿ ಇನ್ನೊಂದು ಸ್ವಲ್ಪ ಚಳಿ ಏನಿಲ್ಲ, ಶೆಕಿನ ಆಗಕತ್ತೈತಿ. ಟ್ಯಾಬ್ಲೆಟ್ ತೊಗೊಂಡೆಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಆರಾಮಾದ್ನಿ ಅಂದ್ರೆ ಎದ್ದು ಮನೆ ಕೆಲಸ ಮಾಡಬೇಕು. ರೀ ನಮ್ಮ ಮನೆಯವರು ಇದಕ್ಕೆ ಹೋಗಂಬಾ ಅಂತಂದರು ಕ್ಲಿನಿಕ್ಕಿಗೆ, ಒಂದು ಇಂಜೆಕ್ಷನ್ ಹಾಕಿಸ್ಕೊಂಬರೋಣ ಅಂದರು. ಬೇಡ, ಅಷ್ಟೊಂದು ಏನಿಲ್ಲ, ಸ್ವಲ್ಪ ಅದಾವ ಜ್ವರ ಅಂತಂದು ಮತ್ತು ಗುಳ್ಗೆ ತೊಗೊಂಡೆ. ಗುಳ್ಗೆ ತೊಗೊಂಡು ಆರಾಮಾಗಿ ನಾನು ಸ್ವಲ್ಪ ಇನ್ನೂ ಮೈಕೈ ನೋವು ಐತಿ, ಅಷ್ಟು ಲಗುನ ಕಡಿಮೆ ಆಗಲ್ಲ ನೋಡಿರಿ ಒಂದೇ ದಿನಕ್ಕನ. ಹಂಗಾಗಿ ಮಕ್ಕೊಂಡ್ರೆ ನಡೆಯೋದಿಲ್ಲ, ಅವ್ರಿದ್ದಾಗ ಮಕ್ಕೊಂಡ್ರೆ ನಡಿತೈತಿ, ಅವರು ಯಾರೂ ಇಲ್ದಂದ್ರೆ ನಾನು ಎದ್ದೇಳಲೇಬೇಕಾಗುತ್ತೆ, ಮಾಡಲೇಬೇಕಾಗುತ್ತೆ. ನಮಗೆ ತಂದು ಇವತ್ತು ಎಕ್ಸಾಮ್, ನಿನ್ನೆ ರಜೆ ಇತ್ತು, ಇದ್ಲು ಮನ್ಯಾಗ. ಹಾಲಿಡೇ ಅಂದರೆ ಸ್ಟಡಿ ಹಾಲಿಡೇ ಅಂತ ಕೊಡ್ತಾರೆ ಒಂದೊಂದು ದಿವ್ಸ ಮಧ್ಯದಲ್ಲಿ.
ಮತ್ತು ನಾಳೆ ಒಂದಿನ ರಜೆ ಐತಿ. ಮತ್ತು ಶನಿವಾರ ಶನಿವಾರ ಮುಗಿದು ಬಿಡ್ತಾವೆ ಎಕ್ಸಾಮು ಮುಗಿತಾವೆ, ಹಾಲಿಡೇನು ಕೊಡ್ತಾರೆ ಅನ್ಸುತ್ತೆ ಒಂದು ವಾರ. ಹಬ್ಬ ಮುಗಿಯೋ ಮಟ್ಟ ರಜೆ. ವಡೆನೂ ತಂದಾರ, ವಡೆ ಅವ್ರು ತಿನ್ನಲೇ ಇಲ್ಲ. ಹೋಗ್ಬೇಕಾದ್ರೆ ನೆನಪಾತು ಅವ್ರಿಗೆ, ವಡೆ ತಂದಿದ್ದೆ ತಿನ್ನಲೇ ಇಲ್ಲ ನಾನಂತಂದು ನಮಿತಾಗ ಕೊಟ್ಬಿಡು ನಂದು ಅಂತಂದ್ರು. ಎಣ್ಣೆ ಎಣ್ಣೆ ಐಟಮ್ ಜಾಸ್ತಿ ತಿನ್ನಬಾರ್ದು ಜ್ವರ ಬಂದಾಗ, ಒಳ್ಳೇದಲ್ಲ. ಆಮೇಲೆ ಹೊರಗಿಂದು ತಿನ್ನಬಾರ್ದು. ಏನು ಮಾಡೋದು ಹೇಳ್ರಿ, ಅವರು ಮಾಡ್ಕೊತ ನಿಂದ್ರಕ್ಕೂ ಆಗಲ್ಲ ಅವರಿಗೆ. ನನಗೆ ಎದ್ದು ಮಾಡೋಕ್ಕಾಗಲಿಲ್ಲ. ಅನಿವಾರ್ಯ ಇಂಥ ಟೈಮ್ನಾಗ ಹೊರಗಡೆ ತಂದು ತಿನ್ನೋದು. ಹ್ಞೂ ಹ್ಞೂ ತಿನ್ನಿಸ್ತೀನಿ ರೀ. ವಡೆ ವಡೆ ತೆಗಿಯಕತ್ತೀನಿ. ನಿನ್ನೆ ಆರಾಮ ಮಾಡಿದ್ರು ಇಬ್ಬರು ತಂದೆ ಮಗಳು. ಮಕ್ಕೊಂಡ್ಬಿಟ್ಟಿದ್ದೆ. ಚಳಿ ಅಂದ್ರೆ ಚಳಿ ನಿನ್ನೆ. ಅದೇನೋ ಇದ್ದಕ್ಕಿದ್ದಂಗೆ ಬಂತು ನನಗಂತೂ, ಯಾಕೆ ಬಂತೋ ಏನೋ ಒಂದು ಗೊತ್ತಾಗಲಿಲ್ಲ. ಹಿಂದಿನ ದಿವಸ ರಾತ್ರಿ ನಿದ್ದಿನೇ ಇದ್ದಿದ್ದಿಲ್ಲ ನನಗೆ. ಜ್ವರ ಬರೋಕೆ ಹಿಂಗಾಗಿತ್ತ ಏನೈತೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಒಂದು ಎರಡು ಗಂಟೆ ಮಟ್ಟ ನಿದ್ದಿಲ್ಲ. ಮರುದಿನ ಮತ್ತೆ ಲಘುನ ಎದ್ದು ನಮ್ಮ ಮನೆಯವ್ರು ಚಪಾತಿ ಮಾಡಿ ಕೊಟ್ಟು ಕಳಿಸಿದೆ. ನಾಷ್ಟನೂ ಮಾಡಿದೆ. ಏ ಯಾಕಮ್ಮ ನಾಷ್ಟನೂ ಮಾಡಿದೆ, ನಾವ್ಯಾಗೂ ತಿನ್ನಿಸಿದೆ, ನಾನು ತಿಂದೆ. ತಿಂದ ಗುಟ್ಲೆ ಬಂತು ನೋಡ್ರಿ ಜಡ್ಡು. ಹುಷ್ ತಿನ್ನು, ಬುಕ್ ಕುಡಿಸ್ಬೇಕಾ? ಹಾಂ, ಈಕಿಯರ ನಿಧಾನ ತಿನ್ನೋದು, ಲಘು ಲಘು ತಿನ್ನೋದೇ ಇಲ್ಲ, ಬಾಯಿ ಆಡ್ಸೋದು ಲೇಟ್. ಅಲ್ಲಿ ನೋಡ ನಾವೇ ನೋಡಿ ಹೊರ್ಗೆ ಬಂದೈತೆ ನಾವು ಇಡ್ಲಿ. ಅತ್ಲಾಗ ನೋಡ್ತಾ ಬಾ ಡೋರ್ ಕಡೆ ಯಾರೂ ಬಂದಿಲ್ಲ. ತಿನ್ನು, ಲಘು ಲಘು ತಿನ್ನು. ತಿನ್ನಿಸ್ತೀನಿ, ತಿನ್ನಿಸಿ ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಬಿಡ್ತೀನಿ ಆಕಿನ ಕರ್ಕೊಂಡು. ಹುಷಾರಾದ್ಮೇಲೆ ಎದ್ದು ಮನೆ ಕೆಲಸ ಮಾಡಿದ್ರೆ ಆಯ್ತು. ಅಷ್ಟರೊಳಗೆ ನಮಿತಾ ಬರ್ತಾಳೆ ನೋಡಿರಿ ಫ್ರೆಂಡ್ಸು. ತಿನ್ನೋಕೆ ಆಗವಲ್ದು, ಒಂಥರ ಸಿಹಿ ಸಿಹಿ ಆಗ್ಬಿಟ್ಟವು. ಏನಪ್ಪ ಗೊತ್ತಿಲ್ಲ, ತಿನ್ನೋಕೆ ಆಗವಲ್ದು. ಇದು ನವ್ಯಂದು, ಇದು ನಂದು. ಒಂದು ಇಡ್ಲಿನೂ ತಿನ್ನೋಕ್ಕಾಗಲಿಲ್ಲ. ನಾವೇನು ತಿನ್ವಲ್ಲ, ವಡೆ ಮಾತ್ರ ತಿಂದ್ವಿ ಇಬ್ಬರು ಎರಡು. ಇನ್ನೆರಡು ವಡೆ ನಮಿತಾಗ ಇಟ್ಟಿವಿ. ಅದೊಂಚೂರು ರೈಸ್ ಬಾತ್ ತಿನ್ನಿಸಿ ನೋಡ್ತೀನಿ ನಾವ್ಯಾಗ. ಇವನ್ನ ತೆಗೆದಿಡ್ತೀನಿ, ತಿನ್ನೋಕ್ಕಾಗವಲ್ದು, ಒಂಥರ ಸಿಹಿ ಸಿಹಿ ಐತಿ. ಅದೇ ದೋಸೆ ಹಿಟ್ಟಿಗೆ ಸಕ್ಕರೆ ಹಾಕಿರ್ತಾರೆ ನೋಡಿರಿ, ಕೆಂಪಗಾಗಲಿ ಅಂತ ಹೇಳ್ಬಿಟ್ಟು ಶೈನಿಂಗ್ ಬರೋಕೆ. ಇದು ಎರಡು ಮಿಕ್ಸ್, ಒಂದೇ ಮಿಕ್ಸ್ ಅನಿಸುತ್ತೆ. ಅದಕ್ಕೆ ಸಿಹಿ ಸಿಹಿ ಒಟ್ಟು ಚೆನ್ನಾಗೇ ಇಲ್ಲ ಇಡ್ಲಿ. ಬಿಸಿ ಬಿಸಿ ಇದ್ದು ಆಗಿನಾಗ ಘಮ ಘಮ ಅಂತ ಒಂದು ತಿನ್ನಕ್ಕೆ ಹೋದ್ರೆ ಸಿಹಿ ಅದಾವೆ. ಅಪ್ಪ ದೇವ್ರೇ, ಮನ್ಯಾಗ ಮಾಡಿದ ಇಡ್ಲಿನ ಎಷ್ಟು ಚಲೋ ಇರ್ತಾವೆ. ಆ ಹೋಟೆಲ್ನಾಗ ದುಡ್ಡು ವೇಸ್ಟ್ ನೋಡಿರಿ. ಈಗಂತೂ ತಿನ್ನೋಕ್ಕಾಗಲ್ದು, ತೆಗ್ದಿಡ್ತೀನಿ ನೋಡೋಣ. ಚಟ್ನಿ ಅಂತೂ ಹೊಕ್ಕೈತಿ, ಮಧ್ಯಾಹ್ನಕ್ಕೆ ಇರೋದಿಲ್ಲ ಅದು, ತೆಗೆದಿಡ್ತೀನಿ, ತಿನ್ನೋಕ್ಕಾಗವಲ್ದು.